ನಮಸ್ಕಾರ ಗೆಳೆಯರಿ, ಸ್ಟಾಕ್ ಮಾರ್ಕೆಟ್ ಕನ್ನಡ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ಒಂದು ಫಂಡಮೆಂಟಲಿ ಸ್ಟ್ರಾಂಗ್ ಇರುವಂಥ ಕಂಪನಿ ಬಗ್ಗೆ ಒಂದು ಬಿಗ್ ಬ್ರೇಕಿಂಗ್ ನ್ಯೂಸ್ ಬಂದಿದೆ. ಆ ನ್ಯೂಸ್ ಏನು, ಕಂಪನಿ ಮೇಲೆ ಎಷ್ಟು ಮಟ್ಟಿಗೆ ಇದು ಎಫೆಕ್ಟ್ ಮಾಡುತ್ತೆ, ಇದರಿಂದ ಲಾಭನ ನಷ್ಟನ ಶೇರ್ ಹೋಲ್ಡರ್ಸ್ಗೆ ಅನ್ನೋದನ್ನ ಈ ಮೂಲಕ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಆಸ್ ಯೂಶುವಲ್ ಸ್ಟಾಕ್ಗೆ ಹೋಗೋದಕ್ಕೆ ಮುಂಚೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರೋಂಥ ಯಾವುದೇ ಸ್ಟಾಕನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ, ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಆಸ್ ಎ ಎಜುಕೇಷನಲ್ ಪರ್ಪಸ್ ನಾನು ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಗೆಳೆಯರ, ಕಂಪನಿ ಯಾವುದು ಅಂತ ನೋಡೋದಾದ್ರೆ bajaj finance ಲಿಮಿಟೆಡ್. ಇವತ್ತು 1.72% ಪಾಸಿಟಿವ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಆದ್ರೆ ಓವರ್ ಆಲ್ ಕ್ಲೋಸಿಂಗ್ ಅನ್ನ ನೋಡಿದ್ರೆ 1.72% ಅನ್ಸುತ್ತೆ. ಆದ್ರೆ ಪರ್ಫಾರ್ಮೆನ್ಸ್ ಅನ್ನು ನೋಡಬಹುದು, ನಾರ್ಮಲ್ ಪರ್ಫಾರ್ಮೆನ್ಸ್ ಕಂಡು ಬರ್ತಾ ಇತ್ತು ಸ್ಟಾಕ್ ಅಲ್ಲಿ. ಒಂದು ನ್ಯೂಸ್ ಬಂತು, ಇಮಿಡಿಯೇಟ್ಲಿ ಸ್ಟಾಕ್ ಅಲ್ಲಿ ರ್ಯಾಲಿ ಕೂಡ ಕಂಡು ಬಂತು ನ್ಯೂಸ್ ಬಂದ ಮೇಲೆ. ಸೊ ಆ ನ್ಯೂಸ್ ಏನಂತ ನಾವು ನೋಡಿ ಉಳಿದ ವಿಚಾರಗಳನ್ನ ತಿಳ್ಕೊಳ್ಳೋಣ. ಗೆಳೆಯರು ನೋಡಬಹುದು, Bajaj Finance arm Bajaj Housing Finance starts preparation for IPO targeting $9 to $10 billion valuation. ಅಂದ್ರೆ bajaj finance ನ ಅಂಗಸಂಸ್ಥೆ ಅಂತಾನೆ ಹೇಳ್ಬೋದು ಇದನ್ನ, bajaj housing finance ಅನ್ನ. ನಾವು ಈ ಹಿಂದೆ ಒಂದು ನ್ಯೂಸ್ ಅನ್ನ ನೋಡಿದ್ವಿ ಟಾಟಾ ಸನ್ಸ್ ಬಗ್ಗೆ. ಟಾಟಾ ಸನ್ಸ್ IPO ಬರ್ಬೋದು ಅನ್ನೋಂತ ನ್ಯೂಸ್ ಬಂದಾಗ ಟಾಟಾದ ಎಲ್ಲ ಷೇರುಗಳಲ್ಲೂ ಒಳ್ಳೆ ರ್ಯಾಲಿ ಕಂಡು ಬಂತು. ಇದು ಕೂಡ ಅದೇ ತರದ ನ್ಯೂಸ್. ಯಾಕೆಂದ್ರೆ ನೀವು ಇಲ್ಲೇ ನೋಡಬಹುದು, on September 30, 2022, RBI released a list of 16 NBFCs categorized as upper layer under the regulator scale based rules for non-bank lenders. These entities are required to be listed within 3 years of identification. ಹೇಗೆ ಟಾಟಾ ಸನ್ಸ್ ಇತ್ತು ಆ ಲಿಸ್ಟ್ ಅಲ್ಲಿ, ಅದೇ ರೀತಿ bajaj housing finance ಕೂಡ ಇತ್ತು. ಸೊ ಈಗ IPOಗೆ ಸಂಬಂಧಪಟ್ಟಂತೆ ಪ್ರಿಪರೇಷನ್ಸ್ ಮಾಡಕ್ಕೆ ಸ್ಟಾರ್ಟ್ ಮಾಡಿದೆ ಕಂಪನಿ ಅನ್ನುವಂತ ನ್ಯೂಸ್ ಬಂದಿದೆ. ಇದು ಕೂಡ ರಿಪೋರ್ಟ್ಸ್ ಮೂಲಕ ಬಂದಿರುವಂತಹ ಸುದ್ದಿ, ಕಂಪನಿ ಅಫಿಷಿಯಲಿ ಅನೌನ್ಸ್ ಮಾಡಿರುವಂತಹ ಸುದ್ದಿ ಅಲ್ಲ, ರಿಪೋರ್ಟ್ಸ್ ಮೂಲಕ ಬಂದಿರುವಂತಹ ಸುದ್ದಿ. ಹಾಗೆ $9 to $10 billion ಅಂದ್ರೆ ದೊಡ್ಡ ಕಂಪನಿ ಅಂತಾನೆ ಹೇಳ್ಬೋದು, ಸಣ್ಣದಲ್ಲ. ನೋಡ್ಬೋದು ಇಲ್ಲಿ, Bajaj Housing Finance, unit of Bajaj Finance Limited, has initiated preliminary talks with several investment banks about a potential initial public offering at a valuation of around $9 billion to $10 billion to comply with regulatory norms, three people familiar with the development said. ಯಾರೋ ಒಬ್ರು ಹೇಳಿರೋದಲ್ಲ, ಮೂರು ಜನ ಹೇಳಿರುವಂತ ಮಾಹಿತಿಯನ್ನ ಕಂಪೈಲ್ ಮಾಡಿ ಮನಿ ಕಂಟ್ರೋಲ್ ವರದಿ ಮಾಡಿದೆ. ಸೊ ಅದನ್ನ ನೀವು ಇಲ್ಲಿ ನೋಡಬಹುದು. ಹೇಗೆ ಟಾಟಾ ಸನ್ಸ್ ಕಂಪಲ್ಸರಿ IPO ತರಬೇಕು ಅಂತ ಹೇಳಿತ್ತು, ಅದೇ ರೀತಿ bajaj housing finance ಕೂಡ ಅದೇ ನಾಮ್ಸ್ ಇದಕ್ಕೂ ಕೂಡ ಅಪ್ಲೈ ಆಗುತ್ತೆ. ಬಟ್ ಟಾಟಾ ಸನ್ಸ್ ಬಗ್ಗೆ ಅದರ ನಂತರ ಬೇರೆ ಬೇರೆ ಸುದ್ದಿಗಳು ಬಂದು ಅದರ ನಂತರ ಸ್ಟಾಕ್ಗಳಲ್ಲಿ ಕರೆಕ್ಷನ್ ಕೂಡ ಕಂಡು ಬಂತು. ಗೊತ್ತಿಲ್ಲ ಏನಾಗುತ್ತೆ ಇನ್ನು ಅಂತ ಅದರಲ್ಲಿ. ಬಟ್ ಇಲ್ಲಿ ಈಗ ಬಜಾಜ್ ಹೌಸಿಂಗ್ ಫೈನಾನ್ಸ್ಗೆ ಸಂಬಂಧಪಟ್ಟಂತೆ ಒಂದು ಅಪ್ಡೇಟ್ ಬಂದಿದೆ. ಇಲ್ಲಿ ನೋಡಬಹುದು ಟೈಮ್ ಲೈನ್ ಅನ್ನು ಕೂಡ, Bajaj Housing Finance has to list by September 2025. 2025ರ September ಒಳಗಡೆ IPO ತರಬೇಕಾಗುತ್ತೆ. ಇದೇನು ನೆಕ್ಸ್ಟ್ ಮಂತ್ ಅಥವಾ ಮುಂದಿನ ಒಂದ್ ತಿಂಗಳು 2 ತಿಂಗಳಲ್ಲಿ ಬರುವಂತದ್ದಲ್ಲ, ಇನ್ನು ಟೈಮ್ ಇದೆ. ಯಾವಾಗ ಬೇಕಾದ್ರೂ ತರಬಹುದು ಅಷ್ಟರೊಳಗಡೆ. ಅಥವಾ ಇವರು ಕೂಡ ಬೇರೆ ದಾರಿಯನ್ನು ಹುಡುಕ್ಬೋದು, ಹೇಗೆ ಟಾಟಾ ಸನ್ಸ್ ಈಗ ಹುಡುಕಾಟದಲ್ಲಿ ಇದೆಯೋ ಅದೇ ರೀತಿ. ಬಟ್ ಚಾನ್ಸಸ್ ಕಡಿಮೆ ಅನ್ನೋ ರೀತಿ ಸುದ್ದಿ ಇದೆ. ಬಟ್ ನೋಡೋಣ. ಹಾಗೆ ಈ ಮಾಹಿತಿಯನ್ನ ನೋಡಬಹುದು ನೀವು ಇಲ್ಲಿ, all three spoke to Moneycontrol on the condition of anonymity.
ಅಂದ್ರೆ ಹೆಸರು ಯಾವುದೇ ಕಾರಣಕ್ಕೂ ಡಿಸ್ಕ್ಲೋಸ್ ಮಾಡಬಾರ್ದು ಅನ್ನೋಂಥ ಕಂಡೀಷನ್ ಮೇಲೆ ಈ ಮೂರು ಜನ ಇದ್ರ ಬಗ್ಗೆ ಮಾಹಿತಿಯನ್ನ ಕೊಟ್ಟಿದ್ದಾರೆ. ಹಾಗೆ ಅದರಲ್ಲಿ ಒಬ್ರು ಹೇಳಿದ್ದಾರೆ ನೋಡಬಹುದು, "A third person familiar with the plans of Bajaj Housing Finance said that the IPO is likely to be combination of primary and secondary issue of shares." So ಎರಡು ರೀತಿಯಲ್ಲಿ ಶೇರ್ಸ್ ಅನ್ನ ಇಶ್ಯೂ ಮಾಡಬಹುದು ಅನ್ನುವಂತ ಮಾಹಿತಿಯನ್ನ ಕೊಟ್ಟಿದ್ದಾರೆ. ಸೊ ನೋಡೋಣ, ಮುಂದಿನ ದಿನಗಳಲ್ಲಿ ಕಂಪನಿ ಅಫಿಷಿಯಲಿ ಅನೌನ್ಸ್ ಮಾಡಿದಾಗ ಗೊತ್ತಾಗುತ್ತೆ ಅದು ಪ್ರೈಮರಿ, ಸೆಕೆಂಡರಿ ಏನು ಅಂತ, ಯಾವ ರೀತಿ ಇಶ್ಯೂ ಮಾಡುತ್ತೆ ಅಂತ. ಹಾಗೆ ಇದಕ್ಕೆ ಸಂಬಂಧಪಟ್ಟಂತೆ ಇಮೇಲ್ ಅನ್ನು ಕೂಡ ಕಳಿಸಿದ್ದಾರೆ bajaj finance ಹಾಗೂ ಬಜಾಜ್ ಹೌಸಿಂಗ್ ಫೈನಾನ್ಸ್ಗೆ. ಸೊ ಆಸ್ ಯೂಶುವಲ್ ಅವರು ಯಾವುದೇ ರಿಪ್ಲೈ ಮಾಡಿಲ್ಲ. ಈ ರೀತಿ ಕ್ವೈರೀಸ್ಗೆ ರಿಪ್ಲೈ ಮಾಡೋದು ಇಲ್ಲ ಯಾವ ಕಂಪನಿ ಕೂಡ. ಸೊ ಇನ್ ಕೇಸ್ ನಾಳೆ ನಾಡಿದ್ದು ಏನಾದರೂ ಎಕ್ಸ್ಚೇಂಜಸ್ ಇದ್ರ ಬಗ್ಗೆ ಮಾಹಿತಿಯನ್ನ ಕೇಳಿದ್ರೆ, ಆಗ ಕ್ಲಾರಿಫಿಕೇಶನ್ ಕೊಟ್ಟರು ಕೊಡಬಹುದು ಎಕ್ಸ್ಚೇಂಜಸ್ಗೆ. ನ್ಯೂಸ್ ಚಾನೆಲ್ಗಳಿಗಂತೂ ಅವರು ಕ್ಲಾರಿಫಿಕೇಶನ್ ಕೊಡಕ್ ಹೋಗೋದಿಲ್ಲ. ಎಕ್ಸ್ಚೇಂಜಸ್ ಕೇಳಿದ್ರೆ ಕೊಟ್ಟೆ ಕೊಡ್ತಾರೆ, ಕೊಡ್ಲೇಬೇಕು ಅವರು. ಹಾಗೆ ಈ ಏನು ಅಪ್ಪರ್ ಲೇಯರ್ NBFCs ಇತ್ತು, ಅದರಲ್ಲಿ 16 NBFCs ನ RBI ಹಿಂದೆ ಅನೌನ್ಸ್ ಮಾಡಿದೆ. ಅದರಲ್ಲಿ ಕೆಲವನ್ನ ನೋಡಬಹುದು. bajaj housing finance, ಹಾಗೆ ಟಾಟಾ sons, HDB Financial Services, Tata Capital Financial Services, Aditya Birla Finance and Shanghvi Finance ಇದೆ. ಹಾಗೆ bajaj housing finance ಬಗ್ಗೆ ಇಲ್ಲೊಂದಷ್ಟು ಮಾಹಿತಿ ಇದೆ. ಇದನ್ನ ವಿಡಿಯೋ ಪಾಸ್ ಮಾಡಬೇಕಾದ್ರೆ ಓದ್ಕೊಳ್ಬಹುದು. Company more than 76.5 million customers ಅನ್ನ ಹೊಂದಿರುವಂತದ್ದು. ಹಾಗೆ ಕಂಪನಿ ಇಂಡಿವಿಜುವಲ್ಸ್ಗೆ ಹಾಗೆ ಕಾರ್ಪೊರೇಟ್ ಎಂಟಿಟೀಸ್ಗೆ ಹೌಸಿಂಗ್ ಗೆ ಸಂಬಂಧಪಟ್ಟಂತೆ ಫೈನಾನ್ಸಿಂಗ್ ಅನ್ನ ಮಾಡುತ್ತೆ. ಹೊಸ ಮನೆ ಪರ್ಚೇಸ್ ಮಾಡಕ್ಕಾಗ್ಬೋದು ಅಥವಾ ರಿನೋವೇಷನ್ ಆಗ್ಬೋದು. ಹಾಗೆ ಕಮರ್ಷಿಯಲ್ ಸ್ಪೇಸಸ್ ಕೂಡ ಫೈನಾನ್ಸಿಂಗ್ ಅನ್ನ ಪ್ರೊವೈಡ್ ಮಾಡುವಂತ ಕಂಪನಿ. ಹಾಗೆ ಆಸ್ ಆಫ್ the December 31 ನೋಡಬಹುದು, AUM size 85,929 ಕೋಟಿ ಇದೆ. 31% ಇನ್ಕ್ರೀಸ್ ಆಗಿದೆ ಲಾಸ್ಟ್ ಇಯರ್ಗೆ ಹೋಲಿಸಿದ್ರೆ. ಹಾಗೆ ಡಿಸ್ಬರ್ಸ್ಮೆಂಟ್ಸ್ ಕೂಡ ಅಷ್ಟೇ 31% ಜಾಸ್ತಿ ಆಗಿದೆ. ಅಂದ್ರೆ ಲೋನ್ಸ್ 25,308 ಕೋಟಿ ಇದೆ ಆಸ್ ಆಫ್ ಡಿಸೆಂಬರ್ 31. ಹಾಗೆ ನೆಟ್ ಪ್ರಾಫಿಟ್ ನೋಡಬಹುದು, 1350 ಕೋಟಿ ಇದೆ. ಲಾಸ್ಟ್ ಇಯರ್ಗೆ ಕಂಪೇರ್ ಮಾಡಿದ್ರೆ 41% ಇಂಪ್ರೂವ್ ಆಗಿದೆ ಕಂಪನಿಯ ನೆಟ್ ಪ್ರಾಫಿಟ್. ಅಂದ್ರೆ bajaj housing finance ಕೂಡ ತುಂಬಾ ಒಳ್ಳೆ ಪ್ರಮಾಣದ ಬಿಸ್ನೆಸ್ ಅನ್ನ ಮಾಡ್ತಾ ಇದೆ, ಒಳ್ಳೆ ಲಾಭವನ್ನು ಕೂಡ ಗಳಿಸ್ತಾ ಇರುವಂತಹ ಕಂಪನಿ ಇದನ್ನ ನೋಡಿದ್ರೆ. ಜೊತೆಗೆ ಅಸೆಟ್ ಸೈಜ್ ಕೂಡ, ಅಂದ್ರೆ AUM size ಕೂಡ ತುಂಬಾನೇ ಚೆನ್ನಾಗಿದೆ. 85,000 ಕೋಟಿ ಅಂದ್ರೆ it's not a small amount. ಇದು bajaj finance ನ ಆರ್ಮ್ ಆಗಿರೋದ್ರಿಂದ ಸ್ಟಾಕ್ ಅಲ್ಲಿ ಈ ನ್ಯೂಸ್ ಬಂದ್ಮೇಲೆ ಒಳ್ಳೆ ರ್ಯಾಲಿ ಕೂಡ ಕಂಡು ಬಂದಿದೆ. ಲಾಸ್ಟ್ ಒನ್ ವೀಕ್ ಇಂದ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಈ ಸ್ಟಾಕ್ ಅಲ್ಲಿ ಕಂಡು ಬರ್ತಾ ಇತ್ತು. ಇವತ್ತು ಈ ನ್ಯೂಸ್ ಆಡ್ ಆಗಿ ಇನ್ನು ಒಳ್ಳೆ ಪರ್ಫಾರ್ಮೆನ್ಸ್ಗೆ ಕಾರಣ ಆಗಿದೆ ಅಂತ ಹೇಳ್ಬೋದು. ಇನ್ ಕೇಸ್ ಒನ್ ಮಂತ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ನೋಡಬಹುದು, 6-8% ಇದೆ. 6 ಮಂತ್ಸ್ ಅಲ್ಲಿ 9% ಡೌನ್ ಇದೆ. ಒನ್ ಇಯರ್ ಅಲ್ಲಿ 27% ಇದೆ. ಒಳ್ಳೆ ಪ್ರಮಾಣದ ರಿಕವರಿ ಇತ್ತೀಚಿನ ದಿನಗಳಲ್ಲಿ ಕಂಡು ಬಂದಿದೆ ಡೌನ್ ಇಂದ ನೋಡಬಹುದು. ನಂತರ 5 ಇಯರ್ಸ್ ಪರ್ಫಾರ್ಮೆನ್ಸ್ ನೋಡಿದ್ರೆ 132% ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಕೂಡ ನೋಡಬಹುದು. ಈ ರೀತಿ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿರುವಂತಹ ಕಂಪನಿ. ಹಾಗೆ ಬೇರೆ ಸ್ಟಾಕ್ಗಳಲ್ಲಿ ಏನಾದರೂ, ಬಜಾಜ್ ಗ್ರೂಪ್ ನ ಸ್ಟಾಕ್ಗಳಲ್ಲಿ ಏನಾದ್ರು ರ್ಯಾಲಿ ಬಂದಿದೆ ಅಂತ ನೋಡಿದ್ರೆ, ಅಂತ ಒಳ್ಳೆ ಪರ್ಫಾರ್ಮೆನ್ಸ್ ಏನ್ ಬಂದಿಲ್ಲ. ಬಜಾಜ್ ಫಿನ್ಸರ್ವ್ ಅಲ್ಲಿ ನೋಡಬಹುದು, ಫ್ಲಾಟಿಶ್ ಪರ್ಫಾರ್ಮೆನ್ಸ್ ಅಲ್ಲಿ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ ಬಜಾಜ್ ಫಿನ್ಸರ್ವ್. ಹಾಗೆ ಬಜಾಜ್ ಹೋಲ್ಡಿಂಗ್ಸ್ ಕೂಡ ಅಂತ ಒಳ್ಳೆ ಪರ್ಫಾರ್ಮೆನ್ಸ್ ಏನು ಕೊಟ್ಟಿಲ್ಲ, ಫ್ಲಾಟ್ ಆಗಿ ಟ್ರೇಡ್ ಆಗ್ತಿತ್ತು. ಹಂಗ್ ನೋಡಿದ್ರೆ ಕೊನೆಯಲ್ಲಿ ಡೌನ್ ಫಾಲ್ ಈ ಸ್ಟಾಕ್ ಅಲ್ಲಿ ಕಂಡು ಬಂದಿದೆ. bajaj finance ಅಲ್ಲಿ ಮಾತ್ರ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಯಾಕಂದ್ರೆ bajaj finance ನ ಅಂಡರ್ ಬರುವಂತ ಕಂಪನಿ. ಹಾಗಾಗಿ ಇಲ್ಲಿ ಮುಂದಿನ ದಿನಗಳಲ್ಲಿ ಬೆನಿಫಿಟ್ ಆಗ್ಬೋದು ಅನ್ನೋ ಕಾರಣಕ್ಕೆ ಕೆಲವರು ನ್ಯೂಸ್ ಬಂದ ಮೇಲೆ ಬೈಯಿಂಗ್ ಕೂಡ ಮಾಡಿರ್ಬೋದು. ಒಳ್ಳೆ ಕಂಪನಿ ಲಾಂಗ್ ಟರ್ಮ್ಗೆ ಇನ್ವೆಸ್ಟ್ ಮಾಡೋರಿಗೆ. ಯಾಕಂದ್ರೆ ನೀವು ಇನ್ ಕೇಸ್ ಈ ಕಂಪನಿಯ ಪ್ರಾಫಿಟ್ ಅಂಡ್ ಲಾಸ್ ಅಕೌಂಟ್ ಅನ್ನ ಒಂದ್ಸಲ ನೋಡಿದ್ರೆ ನೋಡ್ಬೋದು, 5,392 ಕೋಟಿಯಿಂದ ಶುರುವಾಗಿ 2015ರಿಂದ 7,200, 9,900, 12,000, 18,000, 26,000, 26,600, 31,000, 41,000, ಈಗ 51,000ಕ್ಕೆ ಬಂದಿದೆ ಕಂಪನಿಯ ರೆವಿನ್ಯೂ. ಸೊ ಭರ್ಜರಿ ಪರ್ಫಾರ್ಮೆನ್ಸ್ ಅನ್ನೇ ಕೊಟ್ಟಿದೆ. ಫೈನಾನ್ಸಿಂಗ್ ಪ್ರಾಫಿಟ್ ಕೂಡ ನೋಡಬಹುದು ಇಲ್ಲಿ. ನಂತರ ನಾವು ನೆಟ್ ಪ್ರಾಫಿಟ್ಗೆ ಬಂದರೆ 898 ಕೋಟಿ, 1200, 1800, 2400, 3900, 5200, ಇಲ್ಲಿ 4400 ಮತ್ತು 7000, 11,000, ಈಗ 13,700 ಕೋಟಿಗೆ ಬಂದಿದೆ. ಸೊ ಭರ್ಜರಿ ಬಿಸ್ನೆಸ್ ಅನ್ನ ಕಂಪನಿ ಮಾಡ್ತಾ ಇದೆ. ಹಾಗೇನೆ 13,000 ಕೋಟಿ ಪ್ರಾಫಿಟ್ ಅಂತಂದ್ರೆ ಒಂದು ವರ್ಷದಲ್ಲಿ ನೀವೇ ನೋಡಬಹುದು ಕಂಪನಿ ಯಾವ ರೀತಿಯಲ್ಲಿ ಲಾಭವನ್ನ ಮಾಡ್ತಾ ಇದೆ ಅಂತ. ROE ನೋಡಬಹುದು, 10 ಇಯರ್ಸ್ ಇಲ್ಲಿ ಕಾಣ್ತಾ ಇಲ್ಲ, ಬಟ್ ಅಪ್ ಟು 5 ಇಯರ್ಸ್ ವರೆಗೂ ಡಬಲ್ ಡಿಜಿಟಲ್ ಇದೆ. ಆಲ್ಮೋಸ್ಟ್ ನಿಯರ್ಲಿ 20% ಅಂತ ಹೇಳ್ಬೋದು. ಆ ರೀತಿ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದೆ. CAGR ಕೂಡ ಚೆನ್ನಾಗಿದೆ. 1 ಇಯರ್ ಇಂದ 10 ಇಯರ್ ವರೆಗೂ ಕೂಡ ತುಂಬಾ ಚೆನ್ನಾಗಿದೆ. ಪ್ರಾಫಿಟ್ ಗ್ರೋತ್ ಚೆನ್ನಾಗಿದೆ, ಸೇಲ್ಸ್ ಗ್ರೋತ್ ಚೆನ್ನಾಗಿದೆ. ಇನ್ನೇನ್ ಬೇಕು ಕಂಪನಿಯಲ್ಲಿ ಇನ್ವೆಸ್ಟ್ ಮಾಡ್ಲಿಕ್ಕೆ? ಸೊ ಜೊತೆಗೆ ಈ ಕಂಪನಿ ಒಂದು ಲಾರ್ಜ್ ಕ್ಯಾಪ್ ಕಂಪನಿ. ನೀವು ಇನ್ ಕೇಸ್ ಮಾರ್ಕೆಟ್ ಕ್ಯಾಪ್ ಅನ್ನು ನೋಡಿದ್ರೆ 4 ಲಕ್ಷ ಕೋಟಿಗಿಂತ ಜಾಸ್ತಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. ಆದ್ರೆ ಕರೆಕ್ಷನ್ ಇದರಲ್ಲಿ 20ರಿಂದ 30% ವರೆಗೂ ಬರುತ್ತೆ. ಅದು ಒಂದು ಬಿಗ್ ಅಪಾರ್ಚುನಿಟಿ ಅಂತಾನೆ ಭಾವಿಸಬೇಕು. ಇನ್ ಕೇಸ್ ಸ್ಟಾಕ್ 20ರಿಂದ 25%, 30% ಕ್ರಾಶ್ ಆಗಿದೆ ಅಥವಾ ಕರೆಕ್ಷನ್ ಆಗಿದೆ ಅಂದ್ರೆ, ಸೊ ಸಾಕಷ್ಟು ಸಲ ಒಳ್ಳೊಳ್ಳೆ ಅವಕಾಶಗಳನ್ನ ಈ ಕಂಪನಿ ಕೊಡ್ತಾ ಇರುತ್ತೆ, ಅದನ್ನ ಬಳಸ್ಕೊಳ್ಳೋರ್ಗೆ. ನಂತರ ನಾವು ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್ ಗೆ ಬಂದ್ರೆ ನೋಡಬಹುದು, ಅರೌಂಡ್ 55% ಹತ್ರ ಪ್ರಮೋಟರ್ ಹೋಲ್ಡಿಂಗ್ ಇದೆ. FIIs almost 21%, DIIs 14% holding ಇದೆ. ಗವರ್ನಮೆಂಟ್ ಕೂಡ ಸ್ವಲ್ಪ ಪ್ರಮಾಣದ ಹೋಲ್ಡಿಂಗ್ ಇಟ್ಟಿದೆ. ಪಬ್ಲಿಕ್ 10% ಹೋಲ್ಡಿಂಗ್ ಇದೆ. So decent share holding pattern ಅಂತ ಹೇಳ್ಬೋದು. ಆಲ್ಮೋಸ್ಟ್ 35% ಹತ್ರ ಹೋಲ್ಡಿಂಗ್ ಅನ್ನ FIIs, DIIs ಇಟ್ಟಿದ್ದಾರೆ. ಜೊತೆಗೆ ನೋಡಬಹುದು, ಇತ್ತೀಚಿನ ದಿನಗಳಲ್ಲಿ ಸ್ವಲ್ಪ ಹೋಲ್ಡಿಂಗ್ ಜಾಸ್ತಿ ಕೂಡ ಮಾಡಿದ್ದಾರೆ. ಯಾಕಂದ್ರೆ ಸ್ಟಾಕ್ ಡೌನ್ ಆಗಿತ್ತು. ಇನ್ ಕೇಸ್ ನಾವು 6 ಮಂತ್ಸ್ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ರೆ ನೋಡಬಹುದು, ಈ ಡೌನ್ ಫಾಲ್ ಅನ್ನ ಅವರು ಬಳಸ್ಕೊಂಡು ಸ್ವಲ್ಪ ಪ್ರಮಾಣದ ಹೋಲ್ಡಿಂಗ್ ಅನ್ನ ಜಾಸ್ತಿ ಕೂಡ ಮಾಡಿದ್ದಾರೆ ಇಬ್ರು ಕೂಡ, FIIs, DIIs ಇಬ್ರು ಕೂಡ. ಹಂಗ್ ನೋಡಿದ್ರೆ ಪಬ್ಲಿಕ್ ಎಕ್ಸಿಟ್ ಆಗ್ತಾನೆ ಬಂದಿದ್ದಾರೆ. ಸೊ ಡೌನ್ ಆಗ್ತಾ ಹೋದಂಗೆ ಹೋದಂಗೆ ಸ್ವಲ್ಪ ಪ್ರಮಾಣದಲ್ಲಿ ಎಕ್ಸಿಟ್ ಕೂಡ ಆಗಿದ್ದಾರೆ ನೋಡಬಹುದು. 11.6 ಇದ್ದವರು ಡಿಸೆಂಬರ್ 2022 ನಲ್ಲಿ ಅಥವಾ ಮಾರ್ಚ್ 2023 ನಲ್ಲೂ ಕೂಡ 11.75 ಇದ್ದರು ನೋಡಬಹುದು, 10.99, 10.5, ಈಗ 10.17. ಸೊ ರಿಟೇಲ್ ಇನ್ವೆಸ್ಟರ್ಸ್ ಅಥವಾ ಪಬ್ಲಿಕ್ ಹೇಗೆ ಅಂದ್ರೆ, ಸ್ಟಾಕ್ ಮೇಲೆ ಹೋಗ್ತಾ ಇದ್ದಾಗ ಇನ್ಸ್ಟಿಟ್ಯೂಷನ್ಸ್ ಎಕ್ಸಿಟ್ ಆಗ್ತಾ ಹೋಗ್ತಾರೆ, ಪಬ್ಲಿಕ್ ಬೈ ಮಾಡ್ತಾ ಹೋಗ್ತಾರೆ. ಸ್ಟಾಕ್ ಒಂದ್ಸಲ ಕೆಳಗಡೆ ಬಂತಂದ್ರೆ ಆಗ ಡಿಸ್ಕೌಂಟ್ ಅಲ್ಲಿ ಇನ್ಸ್ಟಿಟ್ಯೂಷನ್ಸ್ ಬೈಯಿಂಗ್ ಶುರು ಮಾಡ್ತಾರೆ, ಬಟ್ ಪಬ್ಲಿಕ್ ಎಕ್ಸಿಟ್ ಆಗ್ತಾ ಹೋಗ್ತಾರೆ. ಸೊ ಇದೇ ಮಾಡೋದು ತುಂಬಾ ಜನ ರಿಟೇಲ್ ಇನ್ವೆಸ್ಟರ್ಸ್. ಏನು ಮಾಡೋಕ್ಕಾಗೋದಿಲ್ಲ, ಅವರ ಮೆಂಟಾಲಿಟಿ ಚೇಂಜ್ ಆಗೋದು ತುಂಬಾ ಕಷ್ಟ. ನಾನಂತೂ ಸಾಕಷ್ಟು ಸಲ ಹೇಳ್ತಾ ಇರ್ತೀನಿ, ಕರೆಕ್ಷನ್ ಬಂದ್ರು ಬರ್ಲಿ, ಬಟ್ ಒಳ್ಳೆ ಸ್ಟಾಕ್ ಗಳನ್ನ ಹೋಲ್ಡ್ ಮಾಡಿದ್ರೆ ನಮ್ಗೆ ಲಾಭ ಆಗೋದು ಅಂತ. ಸೊ ನೀವೆಲ್ಲರೂ ಹೋಲ್ಡ್ ಮಾಡ್ತೀರಿ ಅಂದ್ಕೊಂಡಿದೀನಿ. ಎಸ್ಪೆಷಲಿ bajaj finance ಅಲ್ಲಿ ನಾವೇನಂತ ಭಯ ಪಡೋ ಅಂತ ಅವಶ್ಯಕತೆ ಖಂಡಿತ ಇಲ್ಲ. ತುಂಬಾ ಜನ ಜಿಯೋ finance ಬಂದಿದೆ ಅನ್ನೋ ಕಾರಣಕ್ಕೆ ಎಕ್ಸಿಟ್ ಆಗಿರೋರು ಇದ್ದಾರೆ. ಸೊ ಅಷ್ಟೊಂದು ಭಯ ಇದ್ರೆ ಜಿಯೋ finance ಅಲ್ಲೂ ಇನ್ವೆಸ್ಟ್ ಮಾಡಬಹುದು. ಯಾಕಂದ್ರೆ ಇದಕ್ಕೆ ಲಾಸ್ ಆದ್ರೆ ಅದಕ್ಕೆ ಪ್ರಾಫಿಟ್ ಆಗುತ್ತಲ್ಲ, ಇಲ್ಲಾಗೋ ಲಾಸ್ ಅಲ್ಲಿ ಪ್ರಾಫಿಟ್ ಆಗ್ಬೋದು. ಸೊ ಹೀಗೆ ರೈವಲ್ರಿ ಕಂಪನಿಯನ್ನ ಆಯ್ಕೆ ಮಾಡ್ಕೊಂಡು ಇನ್ವೆಸ್ಟ್ ಮಾಡೋದು ಕೂಡ ಸ್ಮಾರ್ಟ್ ಮೂವ್ ಆಗುತ್ತೆ. ಇದರಲ್ಲಿರೋ ಹೋಲ್ಡಿಂಗ್ ಅನ್ನು ಹೋಲ್ಡ್ ಮಾಡಬಹುದು, ಅದರಲ್ಲೂ ಸ್ವಲ್ಪ ಪ್ರಮಾಣದಲ್ಲಿ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಬಹುದು. ಇನ್ ಕೇಸ್ ಇದು ಅಂಡರ್ ಪರ್ಫಾರ್ಮ್ ಮಾಡ್ತು, ಇಲ್ಲೇನಾದ್ರೂ ಲಾಸ್ ಆಯ್ತು ಅಂದ್ರೆ ಅಲ್ಲಿ ಆ ಲಾಸ್ ಅನ್ನ ಮೇಲೆ ಎತ್ಕೊಳ್ಬಹುದು, ಹಾಗೂ ಚಾನ್ಸಸ್ ಇರುತ್ತೆ. ನಾನು ಈ ಹಿಂದೆ ಹೇಳ್ಕೊಟ್ಟಿದ್ದೀನಿ, ಪ್ಲೇ ಲಿಸ್ಟ್ ಅಲ್ಲಿ ವಿಡಿಯೋ ಇದೆ, ಬೇಕಾದ್ರೆ ಚೆಕ್ ಮಾಡಬಹುದು. ಸೆಕ್ಟರ್ ಅಲ್ಲಿ ಟಾಪ್ 2 ಸ್ಟಾಕ್ಸ್ ಅನ್ನ ಸೆಲೆಕ್ಟ್ ಮಾಡಿ ಇನ್ವೆಸ್ಟ್ ಮಾಡಿದ್ರೆ ಒಂದಕ್ಕೆ ಏನಾದ್ರು ಬ್ಯಾಡ್ ನ್ಯೂಸ್ ಬಂದ್ರೆ ಇನ್ನೊಂದಕ್ಕೆ ಅಡ್ವಾಂಟೇಜ್ ಆಗುತ್ತೆ, ಇನ್ನೊಂದಕ್ಕೆ ಬ್ಯಾಡ್ ನ್ಯೂಸ್ ಬಂದ್ರೆ ಇದಕ್ಕೆ ಅಡ್ವಾಂಟೇಜ್ ಆಗುತ್ತೆ. ಓವರ್ ಆಲ್ ಸೆಕ್ಟರ್ ಗೆ ಬ್ಯಾಡ್ ನ್ಯೂಸ್ ಬಂದ್ರೆ ಅದಂತೂ ನಮ್ಗೆ ಇನ್ನೂ ಒಳ್ಳೆ ಆಪರ್ಚುನಿಟಿ. ಯಾಕೆಂತಂದ್ರೆ ಅದು ಎಲ್ಲ ಕಂಪನಿಗಳಿಗೂ ಕೂಡ ಇಂಪ್ಯಾಕ್ಟ್ ಅನ್ನ ಮಾಡುತ್ತೆ ಓವರ್ ಆಲ್ ಸೆಕ್ಟರ್ ಅಲ್ಲಿ ಇರುವಂತವಕ್ಕೆ. ಹಾಗಾಗಿ ಅದು ಭಯ ಪಡುವಂತ ಸಿಚುಯೇಷನ್ ಆಗಿರೋದಿಲ್ಲ. ಸೊ ಆ ರೀತಿ ಸ್ಟ್ರಾಟಜಿಯನ್ನು ಕೂಡ ಬಳಸಬಹುದು, ಅದು ಕೂಡ ಚೆನ್ನಾಗಿ ವರ್ಕ್ ಆಗುತ್ತೆ. ಸೊ bajaj finance ಬಗ್ಗೆ ನಾನಂತೂ ಸಾಕಷ್ಟು ಸಲ ಕವರ್ ಮಾಡಿದ್ದೀನಿ.
ಜೊತೆಗೆ ಇತ್ತೀಚೆಗೆ ಲಾಸ್ ಅಲ್ಲಿ ಎಕ್ಸಿಟ್ ಆಗುವಂತ ಸ್ಟಾಕ್ ಖಂಡಿತ ಅಲ್ಲ ಅಂತ ಕೂಡ ಕವರ್ ಮಾಡಿದ್ದೆ. ಅದರಲ್ಲೂ ಕೂಡ bajaj finance ಇತ್ತು. ಯಾಕಂದ್ರೆ in case last one year performance ಅನ್ನು ನೋಡಿದ್ರೆ 27% ಇದೆ. ಆದ್ರೆ ಹೈ ಇಂದ ಕ್ಯಾಲ್ಕುಲೇಟ್ ಮಾಡಿದ್ರೆ ಈಗಲೂ ಕೂಡ 14-15% ಡೌನ್ ಇದೆ. ಹಾಗಾಗಿ ತುಂಬಾ ಜನ ಪಾನಿಕ್ ಆಗ್ತಾರೆ, ಭಯ ಪಡ್ತಾರೆ. ಜೊತೆಗೆ ಜಿಯೋ finance ಬಂತು, ಇದ್ರ ಕತೆ ಮುಗಿತೇನೋ ಅನ್ನೋ ರೀತಿ ಯೋಚನೆ ಮಾಡ್ತಾರೆ. ಅವೆಲ್ಲಾನು ಕೂಡ ಅಸಾಧ್ಯ. ಒಂದು ದೊಡ್ಡ ಕಂಪನಿ ಖಂಡಿತ ಅಲ್ಪ ಸ್ವಲ್ಪ ಮಟ್ಟಿಗೆ ಇಂಪ್ಯಾಕ್ಟ್ ಆಗ್ಬೋದು. ಬಟ್ ಇಲ್ಲಿ ದೊಡ್ಡ ಮಟ್ಟದ ಇಂಪ್ಯಾಕ್ಟ್ ಆಗೋದು ಸಣ್ಣ ಕಂಪನಿಗಳಿಗೆ. ಸೊ ದೊಡ್ಡ ಕಂಪನಿಗಳಿಗೆ ಅಷ್ಟು ಇಂಪ್ಯಾಕ್ಟ್ ಆಗೋದಿಲ್ಲ, ಯಾಕಂದ್ರೆ ಅವು ತಡ್ಕೊಳ್ಳೋ ಅಂತ ಶಕ್ತಿಯನ್ನ ಹೊಂದಿರ್ತವೆ. ಸಣ್ಣ ಕಂಪನಿಗಳೇನಿರ್ತವೆ ಅವುಗಳ ಮೇಲೆ ಬಿಗ್ ಇಂಪ್ಯಾಕ್ಟ್ ಆಗುತ್ತೆ. ಅದನ್ನ ನಾವು ನೋಡ್ಬೇಕಾಗುತ್ತೆ ಇಂತಹ ಸಮಯದಲ್ಲಿ, ಎಸ್ಪೆಷಲಿ ಬಿಗ್ ಪ್ಲೇಯರ್ ಎಂಟರ್ ಆದಾಗ. ಇಂಟ್ರೆಸ್ಟ್ ಇರೋರು ಬೇಕಿದ್ರೆ ಸ್ಟಡಿ ಮಾಡಬಹುದು. ಹಾಗೆ ನಾಳೆ ಕಂಪನಿಯಿಂದ ಕ್ಲಾರಿಫಿಕೇಶನ್ ಕೂಡ ಬರ್ಬೋದು, ಆ ರೀತಿ ಯಾವುದೇ ರೀತಿ ಮಾತುಕತೆಗಳು ನಡೀತಿಲ್ಲ ಅಂತ. ಅದ ನಂತರ ಸ್ಟಾಕ್ ಅಲ್ಲಿ ಕರೆಕ್ಷನ್ ಕೂಡ ಬರ್ಬೋದು. ಸ್ಟಾಕ್ ಅಲ್ಲಿ ಕರೆಕ್ಷನ್ ಬರ್ಲಿ ಬರ್ದೇ ಇರ್ಲಿ, ರ್ಯಾಲಿ ಬರ್ಲಿ, ಖಂಡಿತ ಲಾಂಗ್ ಟರ್ಮ್ಗೆ ಇನ್ವೆಸ್ಟ್ ಮಾಡೋರಿಗೆ ಒಳ್ಳೆ ಸ್ಟಾಕ್. ರ್ಯಾಲಿ ಬಂತು ಅಥವಾ ಡೌನ್ ಆಯ್ತು ಅನ್ನೋ ಕಾರಣಕ್ಕೆ ಮಾರೋದಾಗ್ಲಿ ಬೈ ಮಾಡೋದಾಗ್ಲಿ ಅಲ್ಲ, ಕಂಪನಿಯ ಫಂಡಮೆಂಟಲ್ಸ್ ಅನ್ನು ನೋಡಿ ಡಿಸಿಷನ್ ತಗೊಳ್ಬೇಕು. ಫಂಡಮೆಂಟಲ್ಸ್ ಅಂತೂ ಚೆನ್ನಾಗಿರುವಂತಹ ಕಂಪನಿ, ಅದರಲ್ಲಿ ಡೌಟ್ ಇಲ್ಲ. ನಾನು ಬ್ಯಾಲೆನ್ಸ್ ಶೀಟ್ ಅನ್ನ ತೆಗಿಲಿಲ್ಲ, ಯಾಕೆಂದ್ರೆ ಇದೊಂದು ಫೈನಾನ್ಸಿಂಗ್ ಕಂಪನಿ. ಯೂಶಲಿ ಫೈನಾನ್ಸಿಂಗ್ ಕಂಪನಿಯಲ್ಲಿ ಸಾಲ ಇದ್ದೇ ಇರುತ್ತೆ, ಅವ್ರ ಬಿಸ್ನೆಸ್ ಸಾಲ ಕೊಡೋದು ತಗೊಳ್ಳೋದು. ಸೊ ಹಾಗಾಗಿ ನಾನು ಬ್ಯಾಲೆನ್ಸ್ ಶೀಟ್ ಅನ್ನ ಕವರ್ ಮಾಡಕ್ ಹೋಗಿಲ್ಲ. ಸೊ ನೋಡೋಣ ನಾಳೆ ಯಾವ ರೀತಿ ಪರ್ಫಾರ್ಮೆನ್ಸ್ ಕಂಟಿನ್ಯೂ ಆಗುತ್ತೆ ಅಂತ. ಸರಿ ಗೆಳೆಯರಿ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.